UPSC ಇದು ಅಂದರೆ CSE civil service ಎಕ್ಸಾಮ್ಸ್ದು ಇವತ್ತು ಹಾಲ್ ಟಿಕೆಟ್ ರಿಲೀಸ್ ಮಾಡಿದ್ದಾರೆ. ಸೊ ಅಂದರೆ ಅಡ್ಮಿಷನ್ ಕಾರ್ಡ್ ರಿಲೀಸ್ ಮಾಡಿದ್ದಾರೆ ಆನ್ಲೈನಲ್ಲಿ. ಸೊ ಅದನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಅಲ್ಲಿ ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಇದೆ ಅಂತ ನೋಡೋಣ. UPSC admit card 2024 ಅಂತ ನಾವು ಟೈಪ್ ಮಾಡಿದ್ರೆ, ಸರ್ಚ್ ಮಾಡಿದಾಗ ನಮಗೆ ಇಲ್ಲಿ upscgovernment.in ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಇ ಅಡ್ಮಿಟ್ ಕಾರ್ಡ್ ಅಂತ ಇಲ್ಲಿ ಕಾಣಿಸುತ್ತೆ ನಿಮಗೆ, Civil Services Preliminary Examination. So link ಇಲ್ಲಿದೆ, e admit card, hall ticket ಇಲ್ಲಿ ಡೌನ್ಲೋಡ್ ಮಾಡಬೇಕು. ಇಶ್ಯೂ ಡೇಟು 7/6 ಇವತ್ತಿಂದ ಇಶ್ಯೂ ಆಗ್ತಾ ಇದೆ, ಮತ್ತು ಎಂಡ್ ಡೇಟು 16/6, ಅಂದರೆ ಎಕ್ಸಾಮಿನೇಷನ್ ದಿವಸ. ಹಾಗಾಗಿ ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಅದಕ್ಕೆ ಮುಂಚೆ ಇಲ್ಲೊಂದು ಚಿಕ್ಕ ಇನ್ಫಾರ್ಮೇಷನ್ ಇದೆ, ಅದು ತಿಳ್ಕೊಳ್ಳೋಣ. ಏನಂದರೆ, in case of any problem of downloading e admit card, ಅಂದರೆ ಏನಾದ್ರು ಡೌನ್ಲೋಡ್ ಮಾಡ್ಕೊಳ್ಳೋ ಸಮಸ್ಯೆ ಆದರೆ ಸಿವಿಲ್ ಸರ್ವಿಸಸ್ ಪ್ರಿಲಿಮಿನರಿ ಎಕ್ಸಾಮಿನೇಷನ್ದು, ಅಥವಾ ಏನಾದ್ರು ಡಿಸ್ಕ್ರಿಪೆನ್ಸೀಸ್ ಅಂದರೆ ನಿಮ್ಮ ನೇಮು, ಇನಿಷಿಯಲ್ಲು ಅಥವಾ ಏನಾದರೂ ಬೇರೆ ಏನಾದರೂ ಫೋಟೋ ಅದು ಸರಿಯಾಗಿ ಬಂದಿಲ್ಲ, ಆ ಥರ ಏನೋ ಸಮಸ್ಯೆ ಇದ್ದರೆ ಅದನ್ನು ಇಮೇಲ್ ಮಾಡಬೇಕಾಗತ್ತೆ ಅವ್ರಿಗೆ information. For applicant data problem ಅಂದರೆ ನಿಮ್ಮ ನೇಮು, ಇನಿಷಿಯಲ್ಸು ಅಥವಾ ಫೋಟೋ ಏನಾದರೂ ಡೇಟಾ ಇಶ್ಯೂಸ್ ಇದ್ದಾಗ ಈ ಅಡ್ಮಿಟ್ ಕಾರ್ಡಲ್ಲಿ ನಿಮ್ಗೆ ಸಮಸ್ಯೆ ಆಗ್ಬೋದು ಎಕ್ಸಾಮಲ್ಲಿ ಹೋದಾಗ. ಸೊ ಅವಾಗ ಇದ್ರ ಇಲ್ಲಿ ಇಮೇಲ್ ಮಾಡಬೇಕಾಗತ್ತೆ upcsp-upsc@nic.in. ಇಲ್ಲಿಗೆ ಇಮೇಲ್ ಮಾಡಿದಾಗ ನಿಮ್ಗೆ ಅವ್ರು ಇನ್ಫಾರ್ಮೇಷನ್ ಕೊಡ್ತಾರೆ. ವಿತಿನ್ 48 ಅವರ್ಸ್ ಅಂತ ಹೇಳಿದ್ದಾರೆ ಅವ್ರೆ, ಒಂದು ಇನ್ಸ್ಟ್ರಕ್ಷನ್ ಇದೆ ಅದು. ಸೊ ಆನಂತರ ಫಾರ್ ಟೆಕ್ನಿಕಲ್ ಪ್ರಾಬ್ಲಮ್, ನಿಮ್ಗೆ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಡ್ಮಿಷನ್ ಕಾರ್ಡು ಅಥವಾ ಹಾಲ್ ಟಿಕೆಟ್ ಅಂತ ಹೇಳಿದಾಗ ಇಲ್ಲಿಗೆ ನೀವು ನಿಮ್ಮ ರೋಲ್ ನಂಬರು ಪ್ರತಿಯೊಂದು ಡೀಟೇಲ್ಸ್ನ ಇಲ್ಲಿಗೆ ಸೆಂಡ್ ಮಾಡಬೇಕಾಗತ್ತೆ ಈ ಇಮೇಲ್ ಐಡಿಗೆ. ಸೊ ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ, ಅಂದರೆ ಏನಿದೆ ಇಶ್ಯೂ ಅದನ್ನು ಸಾಲ್ವ್ ಮಾಡ್ತಾರೆ. ಸೊ ಇಲ್ಲಿ ಕ್ಲಿಕ್ ಮಾಡೋಣ. ಈಗ ಇಲ್ಲಿ ಕ್ಲಿಕ್ ಮಾಡಿದಾಗ ತುಂಬ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ಸ್ ಇದು. ಎಕ್ಸಾಮಿನೇಷನ್ಗೆ ಹೋಗುವಾಗ ಈ ಇನ್ಫಾರ್ಮೇಷನ್ನು ಇನ್ಸ್ಟ್ರಕ್ಷನ್ಸು ತುಂಬ ಇಂಪಾರ್ಟೆಂಟು. ಇದನ್ನು ನೀವು ತಿಳ್ಕೊಳ್ಳೋದು ತುಂಬ ಮುಖ್ಯ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶನೇ ಇದು. ಮೊದಲನೇದಾಗಿ, check the e admit card carefully and bring discrepancies if any to the notice of the UPSC immediately. ಹಿಂದೆ ನಾವೇನೀಗ ನೋಡಿದ್ವಿ, ಇಮೇಲ್ ID, data problem ಇದ್ದರೆ ಎಲ್ಲಿಗೆ ಮಾಡಬೇಕು ಇಮೇಲು, ಮತ್ತು ನಿಮ್ಗೆ ಅಡ್ಮಿಷನ್ ಕಾರ್ಡೇ ಸಮಸ್ಯೆ ಆದರೆ, ಟೆಕ್ನಿಕಲ್ ಇಶ್ಯೂಸ್ ಆದರೆ ಯಾವ ಇಮೇಲ್ ಐಡಿ ಮಾಡಬೇಕು ಅಂತ ಹೇಳಿದ್ರಲ್ಲ. ಸೊ ಅದು ಫಸ್ಟ್ ಇನ್ಸ್ಟ್ರಕ್ಷನ್ ಅದಿದೆ. ಸೊ ನೆಕ್ಸ್ಟ್ ಬಂದು mention your name, roll number, registration ID, name and year of the examination in all the correspondence with the UPSC. ಇವೇನು ಇಮೇಲ್ ಮಾಡುವಾಗ ಏನಾದ್ರು ಸಮಸ್ಯೆ ಇದ್ದಾಗ ಇದಿಷ್ಟನ್ನು ಮೆನ್ಷನ್ ಮಾಡಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ name, roll number, registration ID, year of the examination, ಇದಿಷ್ಟು ನೀವು ಆ ಇಮೇಲ್ನಲ್ಲಿ ಮೆನ್ಷನ್ ಮಾಡಿದ್ರೆ ಮಾತ್ರ ನಿಮಗೆ ಸೊಲ್ಯೂಷನ್ ಸಿಗೋದಕ್ಕೆ ಸಾಧ್ಯ ಅಲ್ವಾ? ಇಲ್ಲಾಂದರೆ ಜನರಲ್ ಆಗಿ ನೀವು ಇಮೇಲ್ ಕಳಿಸಿದಾಗ ನಿಮ್ಗೆ ಸೊಲ್ಯೂಷನ್ ಸಿಗಲ್ಲ. ನಿಮ್ಮ ಸಮಸ್ಯೆ ಇರೋದನ್ನ ನಿಮ್ಗೆ ಇದಿಷ್ಟು ಮೆನ್ಷನ್ ಮಾಡಿದಾಗ ನಿಮ್ಗೆ ಅವರು ಸಾಲ್ವ್ ಮಾಡೋದಕ್ಕೆ ಈಸಿ ಆಗುತ್ತೆ. So next, bring the e admit card printout. ಒಂದು ಪ್ರಿಂಟ್ಔಟ್ ತೊಗೋಬೇಕು. ಇಲ್ಲೇನು ಸಾಫ್ಟ್ ಕಾಪಿ ನೀವು ಡೌನ್ಲೋಡ್ ಮಾಡ್ಕೋತೀರಾ, ಅದನ್ನು ಪ್ರಿಂಟ್ಔಟ್ ತೊಗೋಬೇಕು along with the original photo identity card. ಅಂದರೆ ಸರ್ಕಾರದಿಂದ ಯಾವುದು ಫೋಟೋ ID ಇದೆ, ಪ್ರಿಂಟ್ಔಟ್, ಇ ಅಡ್ಮಿಟ್ ಕಾರ್ಡು ಮತ್ತು ಒರಿಜಿನಲ್ ಫೋಟೋ ID ತಗೊಂಡು ಎಕ್ಸಾಮಿನೇಷನ್ ಹಾಲ್ಗೆ ಹೋಗಬೇಕು. E admit card must be preserved till the declaration of the final results of the civil services examination. Final ರಿಸಲ್ಟ್ಸ್ವರೆಗೂ ಅದನ್ನು ನೀವು ಪ್ರಿಸರ್ವ್ ಮಾಡಿದ್ರೆ ನಿಮ್ಮ ಹತ್ರ ಜೋಪಾನ ಇಟ್ಕೋಬೇಕು, ಅದರ ಅವಶ್ಯಕತೆ ಇದೆ ಅಂತ ಇನ್ಸ್ಟ್ರಕ್ಷನ್ ತಿಳಿಸ್ತಾ ಇದ್ದಾರೆ. ಅದಾದ ನಂತರ, you are responsible for safe custody of the e admit card and in the event of any other person using this e admit card, the onus lies on you to prove that you have not used the service of any impersonator. ಅಂದರೆ ನಿಮ್ಮ ಇ ಅಡ್ಮಿಟ್ ಕಾರ್ಡ್ನ ನೀವು ಹುಷಾರಾಗಿ ಇಟ್ಕೋಬೇಕು, ಬೇರೆ ಯಾರೋ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋ ಥರ ಅವಕಾಶ ಆಮೇಲೆ ಪರಿಸ್ಥಿತಿ ತಂದ್ಕೋಬೇಡಿ, ಅದರಿಂದ ಸಮಸ್ಯೆ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. Candidate should note that any omission, mistake or discrepancies in encoding, filling in details in the OMR answer sheet, especially with regard to roll number and text and test booklet series code, will render the answer sheet liable for rejection. ಅಂದರೆ ಯಾರು ಎಕ್ಸಾಮಿನೇಷನ್ ಬರೀತಾ ಇದ್ದೀರಾ ಕ್ಯಾಂಡಿಡೇಟ್ಸು, ಯಾವುದೇ ಕಾರಣಕ್ಕೂ OMR ಶೀಟ್ನಲ್ಲಿ ರೋಲ್ ನಂಬರು ಮತ್ತು ಟೆಸ್ಟ್ ಬುಕ್ಲೆಟ್ ಸೀರೀಸ್ ಕೋಡು ಇದನ್ನೆಲ್ಲ ಸರಿಯಾಗಿ ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು. ಅದರಲ್ಲಿ ಏನಾದರೂ ಡಿಸ್ಕ್ರಿಪೆನ್ಸಿ, ಅಂದರೆ ಏನಾದರೂ ಸಮಸ್ಯೆ ಇದ್ದಾಗ ಅದು ರಿಜೆಕ್ಷನ್ ಆಗೋ ಚಾನ್ಸಸ್ ಇದೆ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. So please note that the entry into the examination venue shall be closed 30 minutes before the scheduled commencement of the examination, that is 9 a.m. for the forenoon session and 2 p.m. for the afternoon session. No candidate shall be allowed entry into the examination venue after closure of the entry. ಅಂದರೆ ಆ ಅರ್ಧ ಗಂಟೆ ಎಕ್ಸಾಮಿನೇಷನ್ ಏನು ಟೈಮ್ ಇದೆ, 9 ಗಂಟೆ ಬೆಳಗ್ಗೆ ಆದರೆ ಮಧ್ಯಾಹ್ನ 2 ಗಂಟೆಗೆ ಇದ್ದರೆ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಏನು ಮೆನ್ಷನ್ ಆಗಿರುತ್ತೆ ಆ ಪ್ರಕಾರ ನೀವು ಎಕ್ಸಾಮಿನೇಷನ್ ಹೋಗಕ್ಕೆ ಅರ್ಧ ಗಂಟೆ ಮುಂಚೆ ಹೋಗಬೇಕು. Venue shall be closed ಅಂದರೆ ನೀವು exam hall half an hour ಮುಂಚೆ ಇರಬೇಕು ಹಾಲ್ನಲ್ಲಿ, ಇಲ್ಲ ಅಂತ ಹೇಳಿದ್ರೆ ಅವ್ರು ಆಮೇಲೆ ಎಂಟ್ರಿ ಕೊಡೋದಿಲ್ಲ ಅಂತ ಹೇಳ್ತಾರೆ. ಸೊ ಅದು ಸ್ವಲ್ಪ ಸೀರಿಯಸ್ ಆಗಿ ನೋಡ್ಕೋಬೇಕು ನೀವು. Candidates are advised to enter the examination venue well in time for frisking. ಅಂತ ಹೇಳಿದ್ರೆ ಮುಂಚೆ ಬರೋದು ತುಂಬ ಒಳ್ಳೆಯದು ಮತ್ತು ಆ್ಯಕ್ಚುಲಿ ಎಕ್ಸಾಮಿನೇಷನ್ ವೆನ್ಯೂಗೆ ಸರಿಯಾದ ಸಮಯಕ್ಕೆ ಹಾಫ್ ಅನ್ ಅವರ್ ಮುಂಚೆ ಬರತಕ್ಕದ್ದು ಅಂತ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾರೆ. So candidate should not note that they shall not be allowed to appear for at any other examination venue except the examination venue mentioned in the admit card. Admit ಕಾರ್ಡಲ್ಲಿ, ಹಾಲ್ ಟಿಕೆಟಲ್ಲಿ ಯಾವ ಎಕ್ಸಾಮಿನೇಷನ್ ಸೆಂಟರ್ ಮೆನ್ಷನ್ ಮಾಡಿರ್ತಾರೆ, ಆ ವೆನ್ಯೂಗೆ ನೀವು ಹೋಗಬೇಕಾಗತ್ತೆ. ಮುಂದೆ ಇನ್ನೊಂದು ಇನ್ಸ್ಟ್ರಕ್ಷನ್ ಅವ್ರು ಹೇಳಿದ್ದಾರೆ, ಒಂದಿನ ಮುಂಚೆನೇ ಅವ್ರು ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದೇ ಎಕ್ಸಾಮಿನೇಷನ್ ಹಾಲ್ಗೆ ಹೋಗ್ಬೇಕಾಗತ್ತೆ. ಇದು ತುಂಬ ಗಮನ ಇಟ್ಟು ನೋಡ್ಕೊಳ್ಳಿ. ಒಂದಿನ ಮುಂಚೆ ಹೋಗಿ ನೋಡ್ಕೊಳ್ಳಿ ಎಕ್ಸಾಮಿನೇಷನ್ ಹಾಲು ಎಲ್ಲಿದೆ, ಎಲ್ಲಿ ನೀವು ಎಕ್ಸಾಮಿನೇಷನ್ ಬರೀತೀರಾ, ಆ ಬೋರ್ಡ್ ಮೇಲೆ ಇನ್ಸ್ಟ್ರಕ್ಷನ್ಸ್ ಹಾಕಿರ್ತಾರೆ, ಅದನ್ನೆಲ್ಲ ಓದ್ಕೊಂಡು ನೀಟಾಗಿ ಮಾಡ್ಕೋಬೇಕು. ಅದು ತುಂಬ important. Read the special instruction for candidate admitted to the examination given in the rules for the examination available in examination notice and the poster containing instruction displayed outside the examination venue. ಅದೇ ಎಕ್ಸಾಮಿನೇಷನ್ ಯಾವ ಸೆಂಟರ್ ಹೋಗ್ತೀರಾ ಬರೆಯೋದಕ್ಕೆ, ಅಲ್ಲಿ ಏನೊಂದು ಇನ್ಸ್ಟ್ರಕ್ಷನ್ ಹಾಕಿರ್ತಾರೆ, ಪೋಸ್ಟರ್ ಹಾಕಿರ್ತಾರೆ ಅದು ನೋಟಿಸ್ ಬೋರ್ಡ್ ಮೇಲೆ, ಅದನ್ನು ನೀಟಾಗಿ ಓದ್ಕೋಬೇಕು, ಅದ್ರ ಪ್ರಕಾರನೇ ನೀವು ಫಾಲೋ ಮಾಡಬೇಕು ಅಂತ ಅವ್ರು ಹೇಳಿದ್ರು. Your candidature to the examination is provisional. ಅಂದರೆ ನೀವು ಎಕ್ಸಾಮಿನೇಷನ್ ಹಾಲ್ ಟಿಕೆಟ್ ಸಿಕ್ಕಿದಾಗ ನಿಮ್ಗೆ ಎಕ್ಸಾಮ್ ಬರೆಯೋದಕ್ಕೆ ಅಪ್ರೂವ್ ಆಗಿದೆ ಅಂತ ನಿಮ್ಗೆ ಅವಶ್ಯ ಅಂದರೆ ಅಲೋ ಮಾಡ್ತಾ ಇದ್ದಾರೆ ಅಂತಾನೆ. ಬಟ್ ನೀವು ಒರಿಜಿನಲ್ ID ಮತ್ತು ಹಾಲ್ ಟಿಕೆಟ್ ಪ್ರಿಂಟ್ಔಟು ಎಲ್ಲಾನು ಕರೆಕ್ಟಾಗಿ ತೊಗೊಂಡು ಹೋಗಬೇಕು, ಆನಂತರನೇ ಎಕ್ಸಾಮಿನೇಷನ್ ಬರೆಯೋದಕ್ಕೆ ಸಾಧ್ಯ ಅಂತ. Candidate should not be in possession of using any mobile phone ಮತ್ತು ಈ ಥರ ಏನಾದರೂ ಮೊಬೈಲ್ ಫೋನು, ಆಮೇಲೆ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ ಅಂದರೆ ಇಯರ್ ಪಾಡ್ ಹಾಕೊಳ್ಳೋದು ಅಥವಾ programmable device storage media, pen drive, smart watch, camera, Bluetooth device, ಈ ಥರ ಯಾವುದೇ ಆಕ್ಸೆಸರೀಸು ವರ್ಕಿಂಗ್ ಕಂಡೀಷನಲ್ಲಾಗಲಿ ಅಥವಾ ಸ್ವಿಚ್ ಆಫ್ ಕಂಡೀಷನಲ್ಲಾಗಲಿ, ಅಂದರೆ ನಾನು ಮೊಬೈಲ್ ಸ್ವಿಚ್ ಆಫ್ ಇಟ್ಕೊಂಡಿದ್ದೀನಿ, ಅದವ್ರು ಕೇಳಲ್ಲ. ಸೊ ಹಾಗಾಗಿ ಅದನ್ನು ತೊಗೊಂಡೋಗೋ ಅವಶ್ಯಕತೆ ಇಲ್ಲವೇ ಇಲ್ಲ, ಅವ್ರು ಅದನ್ನು ಅಲೋ ಕೂಡ ಮಾಡಲ್ಲ. ಅದನ್ನೆಲ್ಲ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಇದನ್ನೇನಾದರೂ ಸಮಸ್ಯೆ ಆದರೆ ಎಕ್ಸಾಮಿನೇಷನಿಂದ ಬ್ಯಾನ್ ಮಾಡ್ತಾರೆ, ಫ್ಯೂಚರ್ ಎಕ್ಸಾಮಿನೇಷನಿಂದನೂ ಬ್ಯಾನ್ ಮಾಡ್ತೀವಿ ಅಂತ ಇನ್ಸ್ಟ್ರಕ್ಷನ್ಸ್ ಹೇಳುತ್ತೆ. ಸೊ ಅದು ತುಂಬ ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ರೀತಿ ಗ್ಯಾಜೆಟ್ಸು ಏನೇ ನಿಮಗೆ ಎಕ್ಸಾಮಿನೇಷನ್ ಏನು ಬೇಕು ಅಷ್ಟೇ ತೊಗೊಂಡೋಗಿ, ಬಾಕಿ ಯಾವುದನ್ನು ತೊಗೊಂಡೋಗೋ ಅವಶ್ಯಕತೆ ಇಲ್ಲ. Use of normal or simple wrist watch, ಅಂದರೆ ನಾರ್ಮಲ್ ಆಗಿರೋ ರಿಸ್ಟ್ ವಾಚ್ನ ಯೂಸ್ ಮಾಡ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. But special accessory that may be communication device, ಆ ಥರ ಇರುವಂಥ ಸ್ಮಾರ್ಟ್ ವಾಚ್ ಕಮ್ಯುನಿಕೇಷನ್ ಡಿವೈಸ್ ಇರುವಂಥದ್ದು, ಅಂದರೆ ಈಗೆಲ್ಲ ಬ್ಲೂಟೂತ್ ಇದೆಲ್ಲ ಆಕ್ಸೆಸ್ ಇರುತ್ತಲ್ಲ, ಆ ಥರ ಸ್ಮಾರ್ಟ್ ವಾಚ್ ಎಲ್ಲ ಯೂಸ್ ಮಾಡೋಂಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾರ್ಮಲ್ ವಾಚ್ ಯೂಸ್ ಮಾಡ್ಕೋಬೋದು, ಯಾಕಂದರೆ ನೀವು ಎಕ್ಸಾಮ್ ಬರೆಯುವಾಗ ಟೈಮಿಂಗ್ ನೋಡ್ಕೊಳ್ಳೋ ಅವಶ್ಯಕತೆ ಇರುತ್ತೆ ಅಂತ ಅಷ್ಟು ಅವಕಾಶ ಕೊಟ್ಟಿದ್ದಾರೆ.
There will be penalty, ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, for wrong answers marked by candidate in both the question paper of the examination. So negative marking ಇರುತ್ತೆ, ಸೊ ಕೇರ್ಫುಲ್ ಆಗಿ ನೋಡ್ಕೊಂಡು ಬರೀಬೇಕು ಇದನ್ನ ಮಾರ್ಕ್ ಮಾಡೋರು. So answers other than the mark by black ball point pen will not be evaluated. Black ball point ಪೆನ್ನ use ಮಾಡಬೇಕಾಗತ್ತೆ. Other than that will not be evaluated, ಮಾಡಲ್ಲ, ಇವ್ಯಾಲ್ಯೂಯೇಟ್ ಮಾಡಲ್ಲ ಅಂತ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದ್ದಾರೆ. ಇದಿಷ್ಟು ಇನ್ಸ್ಟ್ರಕ್ಷನ್ಸ್ ನಾನು ಓದಿ ಹೇಳ್ತಾ ಇದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ, ನೀವು ಒಂದ್ಸಲ ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡಾಗ ನಿಮಗೆ ಈಸಿ ಆಗುತ್ತೆ. Candidates advised not to bring any valuables, ಅಂದರೆ ಕಾಸ್ಟ್ಲಿ ಬ್ಯಾಗು ಅಥವಾ ಏನಾದರೂ ಬೇರೆ ಏನಾದರೂ ತೊಗೊಂಬಂದು, ಈಗ ನಾವೇ ಎಕ್ಸಾಮಿನೇಷನ್ಗೆ ಹೋಗುವಾಗ ಏನು ಮಾಡ್ತೀವಿ, ಒಂದು ಬ್ಯಾಗ್ ಹಾಕೊಂಡು ಹೋಗ್ತೀವಿ, ತುಂಬ ಅದರಲ್ಲಿ ಏನಾದರೂ ತುಂಬ ವ್ಯಾಲ್ಯೂಯಬಲ್ ಐಟಮ್ಸ್ ಇದ್ದರೆ ಅದನ್ನೆಲ್ಲ ತೊಗೊಂಡೋಗಿರ್ತೀವಿ, ಅದನ್ನ ಎಕ್ಸಾಮಿನೇಷನ್ ಹಾಲ್ ಹತ್ರ ಇಡಬೇಕಾಗತ್ತೆ. ಸೊ ಅವ್ರು ಹೇಳ್ತಾ ಇದ್ದಾರೆ, ಜವಾಬ್ದಾರಿ ನಾವು ತೊಗೊಳಲ್ಲ, ಕಾಸ್ಟ್ಲಿ ಇರೋ ತೊಗೊಂಡೋಗ್ಬೇಡಿ, ಯಾವುದಕ್ಕೂ ಸರಳವಾಗಿ ಎಕ್ಸಾಮಿನೇಷನ್ ಏನು ಬೇಕೋ ಅಷ್ಟು ಮಾತ್ರ ತೊಗೊಂಬನ್ನಿ. ಕಳೆದೋದ್ರೆ ಸಮಸ್ಯೆ ಆಗುತ್ತೆ ಅಥವಾ ಮಿಸ್ಪ್ಲೇಸ್ ಆದರೆ ತೊಂದರೆ ಆಗುತ್ತೆ ನಿಮಗೆ ವ್ಯಾಲ್ಯೂಬಲ್ಸ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಸಿಂಪಲ್ ಆಗಿರೋದಷ್ಟೇ ಕ್ಯಾರಿ ಮಾಡಿ. A candidate whose photograph on his or her e-admit card is not clear or the photograph is without his her name and the date of photograph will have to bring a photo identity card along with. ಅಂದರೆ ಈ ಫೋಟೋಗ್ರಾಫ್ ಕ್ಲಿಯರ್ ಇಲ್ಲ ಅಂತ ಹೇಳಿದ್ರೆ ಇ ಅಡ್ಮಿಷನ್ ಕಾರ್ಡಲ್ಲಿ ಅವರು ಸಪ್ರೇಟ್ ಒಂದು ಫೋಟೋ ಐಡೆಂಟಿಟಿ ಕಾರ್ಡ್ ತೊಗೊಂಡು ಹೋಗಲೇಬೇಕಾಗತ್ತೆ. With two passport size photograph ತೊಗೊಂಡು ಹೋಗಬೇಕಾಗತ್ತೆ ಎಕ್ಸಾಮಿನೇಷನ್ಗೆ. ಒನ್ ಇದು ಪ್ರತಿ ಸಲ ಫಾರ್ ಈಚ್ ಸೆಷನ್ನು, ಪ್ರತಿ ಸೆಷನ್ ನೀವು ಏನು ಎಕ್ಸಾಮ್ ಬರೆಯೋಕೆ ಹೋಗ್ತೀರ ಅವಾಗ ತೊಗೊಂಡು ಹೋಗ್ಬೇಕಾಗತ್ತೆ. ಟು ಫೋಟೋಗ್ರಾಫ್ಸ್ ಮತ್ತು ಒಂದು ಫೋಟೋ ಐಡೆಂಟಿಟಿ ತೊಗೊಂಡು ಹೋಗ್ಬೇಕಾಗತ್ತೆ. Because photograph clear ಇಲ್ಲ ಅಥವಾ ಸೈನ್ ಸರಿಯಾಗಿ ಆಗಿಲ್ಲ ಅಂದಾಗ ತೊಗೊಂಡು ಹೋಗ್ಬೇಕಾಗತ್ತೆ. Candidates may please ensure that all the details such as name, photograph and the QR code on the e-admit card are correct. In case of any issues, discrepancies, they may contact UPSC in this regard. ಅದೇ ಮುಂಚೆ ಹೇಳಿದ್ವಲ್ಲ, ಇಮೇಲ್ ID ಡೇಟಾಗೆ ಯಾವ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಟೆಕ್ನಿಕಲ್ ಇಶ್ಯೂಸ್ಗೆ, ಸೊ ಅಲ್ಲಿ ಇಮೇಲ್ ಮಾಡಿ ನಿಮ್ದು ಏನಿದೆ ಸಮಸ್ಯೆ ಏನಾದರೂ ನೇಮು, ಫೋಟೋಗ್ರಾಫು, QR code ಏನೋ ಸಮಸ್ಯೆ ಇದ್ದಾಗ ಅದನ್ನು ಅವ್ರ ಹತ್ರ ರಿಸಾಲ್ವ್ ಮಾಡ್ಕೋಬೇಕಾಗತ್ತೆ. Candidates who have opted for their own scribe, ಅಂದರೆ ಯಾರಾದರೂ ವಿಜುವಲಿ ಪ್ರಾಬ್ಲಮ್ ಇರೋರು, ಬ್ಲೈಂಡ್ ಪೀಪಲ್ ಇರ್ತಾರಲ್ಲ, ಅವ್ರು ಏನಾದರೂ ಬೇರೆ ಸ್ಕ್ರೈಬ್ನ ಏನಾದರೂ ಆಪ್ಟ್ ಮಾಡಿದರೆ ಅವ್ರಿಗೆ ಕೆಲವೊಂದು ಇನ್ಸ್ಟ್ರಕ್ಷನ್ಸು ಇಲ್ಲಿ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಈ ಲಿಂಕ್ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವ್ರನ್ನು ಓದ್ಕೋಬೋದು, ಓದ್ಕೊಂಡು ಫಾಲೋ ಮಾಡ್ಬೋದು ಅದನ್ನು.
ಅಕಾರ್ಡಿಂಗ್ಲಿ ಅವರು ಎಕ್ಸಾಮಿನೇಷನ್ ಅಪಿಯರ್ ಆಗ್ಬೋದು. ಯಾಕಂದರೆ ಅವ್ರಿಗೆ ಸಪ್ರೇಟ್ ಇದು ಈ ಅಡ್ಮಿಷನ್ ಕಾರ್ಡ್ ಇಶ್ಯೂ ಮಾಡಿರ್ತಾರೆ, ಸ್ಕ್ರೈಬ್ಗೆ ಸಪ್ರೇಟ್ ಮಾಡಿರ್ತಾರೆ. ಸೊ ಅದನ್ನು ಅವರು ಇಲ್ಲಿ ತಿಳ್ಕೊಬೇಕಾಗತ್ತೆ. All the candidates are advised that they should visit and confirm their examination center at least one day prior to the exam. ಅಂದರೆ ಒಂದು ದಿವಸ ಮುಂಚೆನೇ ಹೋಗಿ ನಮ್ಮ ಎಕ್ಸಾಮಿನೇಷನ್ ಸೆಂಟರ್ ಯಾವುದಿದೆ ಅಂತ ನೋಡ್ಕೋಬೇಕು, ಎಲ್ಲಿ ನಾವು ಎಕ್ಸಾಮ್ ಬರೀತಾ ಇದ್ವಿ. ಆಮೇಲೆ ನೋಟಿಸ್ ಬೋರ್ಡ್ ಮೇಲೆ ಏನು ಇನ್ಸ್ಟ್ರಕ್ಷನ್ಸ್ ಇದೆ ಅದನ್ನು ಕ್ಲಿಯರಾಗಿ ಓದ್ಕೊಂಡು ಅರ್ಥ ಮಾಡ್ಕೊಂಡು ಅಕಾರ್ಡಿಂಗ್ಲಿ ಹೋಗಿ ಎಕ್ಸಾಮ್ ಅಪಿಯರ್ ಆಗಬೇಕಾಗತ್ತೆ. ತುಂಬ ಕೇರ್ಫುಲ್, ಯಾಕಂದರೆ ಈ ಥರ ಎಕ್ಸಾಮ್ಸು ಗೊತ್ತಲ್ಲ ನಿಮಗೆ, ಮಿಸ್ ಮಾಡ್ಕೊಳ್ಳೋದು ತುಂಬ ಪ್ರಾಬ್ಲಮ್ ಆಗುತ್ತೆ. If you have change your name by following the legal process, ಅಂದರೆ ಈ ಸಮಯದಲ್ಲಿ ನೀವು ಮುಂಚೆ ಏನಾದರೂ ನೇಮ್ ಏನಾದರೂ ಚೇಂಜ್ ಮಾಡ್ಕೊಂಡಿದ್ರೆ, ಈಗ ಕೆಲವೊಬ್ಬರೆಲ್ಲ ನೇಮ್ ಕರೆಕ್ಷನ್ಸು ಚೇಂಜ್ ಮಾಡ್ಕೊಂಡು ಅದಕ್ಕೊಂದು ಅಫಿಡವಿಟ್ ಲಾಯರಿಂದ ಏನೇನೋ ಮಾಡಿರ್ತಾರಲ್ಲ, ಸೊ ಆ ಥರ ನೇಮ್ ಚೇಂಜಸ್ ಏನಾರು ಆಗಿದ್ದಾಗ ಅದನ್ನು government issued photo identity card ಮತ್ತು original gazette notification of the name change, ಅದ್ರ ಜೊತೆಯಲ್ಲಿ ನೀವು ಎಕ್ಸಾಮಿನೇಷನ್ ಹಾಲ್ಗೆ ಅಪಿಯರ್ ಆಗಬೇಕಾಗತ್ತೆ. ಅದಷ್ಟು ಬೇಕೇ ಬೇಕಾಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ನೀವು Important Instructions ನೋಡ್ಕೊಂಡ್ಮೇಲೆ ಎಸ್ ಅಂದಾಗ ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಬರುತ್ತೆ Civil Services Preliminary Examination 2024. ಇಲ್ಲಿ select any of the given option. ಏನು ಇಲ್ಲಿ ನೀವು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು, ರಿಜಿಸ್ಟ್ರೇಷನ್ ID ಅಥವಾ ಬೈ ರೋಲ್ ನಂಬರ್. ಇಲ್ಲ ಅಪ್ಲೈ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ ಡೀಟೇಲ್ಸು. ಇದನ್ನೆಲ್ಲ ಫಿಲ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಓಕೆ, ಇಷ್ಟು ಮಾಹಿತಿನ ತಿಳ್ಕೊಂಡ್ಮೇಲೆ ಈಗ ಎಲ್ಲರಿಗೂ ಆಲ್ the best. Exams ಎಲ್ಲ ಚೆನ್ನಾಗಿ ಮಾಡಿ. ಸೊ 16th ಅಲ್ವಾ ಎಕ್ಸಾಮ್ಸು? ಎಲ್ಲರಿಗೂ ಒಳ್ಳೇದಾಗಲಿ. Good luck.